ಇಲ್ಲಿ ನಮ್ಮಲ್ಲಿ ಹಲಸಿನ Happala ತುಂಬಾ ಫೇಮಸ್. ಈ ರೆಡ್ ರೈಸು ಶುಗರ್ ಪೇಷಂಟ್ಸ್ಗಳು ಏನಿರ್ತಾರೋ ಅವ್ರಿಗೆ ತುಂಬಾ ಒಳ್ಳೇದು.
ಓಕೆ,
ಹೌದು,
ಸಮುದ್ರದಿಂದ ಉಪ್ಪನ್ನ ತೆಗೆದುಕೊಂಡು ಬಂದ್ರೆ ಅದು ಪ್ಯೂರ್ ಆಗಿರುತ್ತೆ.
ಮಿಡಿ ಪಿಕಲ್ ತುಂಬಾ ಕಡೆಯಿಂದ, ಅಂದ್ರೆ ಎಷ್ಟು ರಿಪೀಟೆಡ್ ಆರ್ಡರ್ಸ್ ಬಂತು ಅಂತಾನೆ ಇಲ್ಲ, ತುಂಬಾ ಟೇಸ್ಟ್ ತುಂಬಾ ಇಷ್ಟ ಆಯ್ತು ಜನಕ್ಕೆ ಕೂಡ.
ಹಾಂ ಹಾಂ ಹಾಂ
ಸೊ ಈ ಜೇನು ಬೆಸ್ಟ್ ಔಷಧಿಗಳಿಗೋಸ್ಕರ ಇರ್ಬೋದು, ಅಥವಾ ಅವ್ರ ವೆಯ್ಟ್ ಎಲ್ಲಾದ್ರೂ ಲಾಸ್ ಮಾಡ್ಕೋಬೇಕು ಅಂತೆಲ್ಲ ಇದ್ರೆ ಈ ಕಾಡಿಂದ ತಗೊಬಂದಿರೋ ಜೇನು ಬೆಸ್ಟ್.
ಓಕೆ ಓಕೆ, ಹೌದು. ಹ್ಞೂ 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 Rasam powder, sambar powder, chilli powder, turmeric powder ಎಲ್ಲ ಇದೆ. ಹ್ಞೂ
ಯಾವುದೇ ರೀತಿ ಕೆಮಿಕಲ್ಗಳನ್ನ ಯೂಸ್ ಮಾಡಿಲ್ಲ.
ಹ್ಞೂ
ಇದನ್ನ ಮಾಡಿ ತಿನ್ನೋದ್ರಿಂದನೂ ಊಟದಲ್ಲಿ ಒಳ್ಳೆ ರುಚಿ ಇದೆ, ರುಚಿ ಒಟ್ಟಿಗೆ ಆರೋಗ್ಯ ಕೂಡ ಇದೆ.
ಹ್ಞೂ ಓಹೋ ಹೋ,
ಇದನ್ನ ಬಳಸೋದ್ರಿಂದ ಪ್ಯೂರ್ ಆಗಿರೋ ಎಳ್ಳೆಣ್ಣೆ ಕೂಡ ಸಿಗುತ್ತೆ.
ಓಕೆ. ತೆಂಗಿನ ಎಣ್ಣೆಯಷ್ಟು ಒಳ್ಳೆಯ ಎಣ್ಣೆ ಬೇರೆ ಯಾವುದೂ ಇರೋದಕ್ಕೆ ಸಾಧ್ಯ ಇಲ್ಲ. ಆದರೆ ಅದನ್ನು ಪಕ್ಕ ಚೆನ್ನಾಗಿ ಮಾಡಿರಬೇಕು. ಬಹುಶಃ ನಾವು ಇವತ್ತು ಯೂಸ್ ಮಾಡ್ತಿರುವಂಥ ಪಾತ್ರೆಗಳಿಂದ, ಅದಕ್ಕೆ ಯೂಸ್ ಮಾಡ್ತಿರುವಂಥ ಕೆಮಿಕಲ್ಗಳಿಂದ ಕ್ಯಾನ್ಸರು ಜಾಸ್ತಿ ಆಗ್ತಾ ಇದೆ.
ಹೌದು,
ಸೊ ಅದನ್ನು ಹೊಡೆದವಕ್ಕೋಸ್ಕರನೇ ಇಲ್ಲಿ ಗೋಪಾತ್ರೆ ಪಳಪಳ ಅಂತ ಹೇಳಿ ಒಂದು ಪೌಡ್ರನ್ನು ನಾವು ರೆಡಿ ಮಾಡಿದ್ದೀವಿ. ಓಹೋ ಹೋ,
ಈ Thirthahalli ಸುತ್ತಮುತ್ತ ಭಾಗದಲ್ಲಿ ನಾವು ಸರ್ಪ ಸುತ್ತು ಅಂತ ಆದ್ರೆ ಯಾರು ಹಾಸ್ಪಿಟಲ್ಗಂತ ಹೋಗಲ್ಲ, ಎಲ್ಲರೂ ಕೂಡ ಇದನ್ನೇ ಯೂಸ್ ಮಾಡಿ.
ಹಾಂ ಹಾಂ
ಇದು ಎಲೆಯನ್ನ ನಾವು ಕಳ್ಸಿದ ತಕ್ಷಣ ಅವ್ರು ಚೆನ್ನಾಗಿ ಮಾಡಿ ತೊಳೆದು ಈ ಗೋ ಅರ್ಕದ ಜೊತೆ ಮಿಕ್ಸ್ ಮಾಡಿ ಚೆನ್ನಾಗಿ ಮಾಡಿ ಅರಿಬೇಕು.
ಹಾಂ ಹಾಂ ಹಾಂ
ಅರ್ದು ನಂತರ ಅದನ್ನ ಎಲ್ಲಿ ಗುಳ್ಳೆಗಳಾಗಿದೆಯೋ, ಸರ್ಪ ಸುತ್ತಿನ ಗುಳ್ಳೆಗಳಾಗಿದೆಯೋ ಅದಕ್ಕೆ ಅಪ್ಲೈ ಮಾಡ್ಕೊಳ್ತಾ ಹೋಗ್ಬೇಕು.
ಹಾಂ ಓಕೆ. ಅಮೃತ ಬಳ್ಳಿ ಕಷಾಯ. ಇದು ಜ್ವರ ಬಂದಾಗ ಇದನ್ನೊಂದು 2-3 ಸಲ ನೀರು ಕುಡಿದ್ರೆ, ಕಷಾಯ ಮಾಡ್ಕೊಂಡು ಕುಡಿದ್ರೆ ಕ್ಲಿಯರ್ ಆಗುತ್ತಲ್ವಾ?
ಹೌದು, ಕ್ಲಿಯರ್ ಆಗುತ್ತೆ.
ಎಸ್ ಎಸ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ. ಇದು Heggadde Studio. ವೀಕ್ಷಕರೇ, ಆರೋಗ್ಯದ ಕಳಕಳಿಯನ್ನ ಇಟ್ಕೊಂಡು Heggadde Studio Thirthahalli ಯಲ್ಲಿ Heggadde Ayur Culture ಶಾಪ್ ಅನ್ನ ಪ್ರಾರಂಭ ಮಾಡಿದೆ. ಇದು ನಿಮಗೂ ಕೂಡ ಗೊತ್ತಿರಬಹುದು. ನಾವು ಕಳೆದ ವಿಡಿಯೋದಲ್ಲಿ Heggadde ಆಯುರ್ ಕಲ್ಚರಲ್ಲಿ ಸಿಗುವಂತಹ ಕೆಲವೊಂದು ಆಯುರ್ವೇದದ ಹರ್ಬ್ಸ್ಗಳನ್ನು ನಿಮಗೆ ತೋರಿಸಿದ್ದೀವಿ. ಇದು ಬೈ ಡಾಕ್ಟರ್ ರೆಫರೆನ್ಸೇ ನಾವು ಕೊಡುವಂಥದ್ದು, ಅದರ್ವೈಸ್ ನಾವು ಕೊಡೋದಿಲ್ಲ. ಈಗ ನೋಡಿ, ಮಲ್ನಾಡಲ್ಲಿ ನಮ್ಮ ಶಾಪ್ ಇರೋದ್ರಿಂದ ಮಲ್ನಾಡ್ ಇಕೋ ಶಾಪ್ ಅಂತಲೂ ಈ ಭಾಗದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ. ಸುಮಾರು ಜನ ಇಲ್ಲಿಗೆ ಬಂದು ಸಾಂಬಾರ್ ಪೌಡ್ರು, ರಸಂ ಪೌಡ್ರು, ಈ ಅಪ್ಪೆ ಮಿಡಿ ಪಿಕಲ್ಸ್ ಇರ್ಬೋದು, ಅಥವಾ ಇಲ್ಲಿ ನಿಮ್ಗೆ ಕಾಣಿಸ್ತಿದೆ ನೋಡಿ, ಇವೆಲ್ಲವೂ ಕೂಡ ಈಗ ತಾನೇ ರೆಡಿ ಆಗಿರುವಂಥ ಫ್ರೆಶ್ ಹಲಸಿನ ಹಪ್ಪಳಗಳು. ಹಲಸಿನ Happala ಮಾತ್ರ ಅಲ್ಲ, ಬೇರೆ ಬೇರೆ ಹಪ್ಪಳಗಳೆಲ್ಲ ಇದೆ ಇಲ್ಲಿ. ನಿಶ್ಚಿತ ಅವರು ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಈಗ ಹಪ್ಪಳಗಳು ಯಾವ್ಯಾವ್ದೆಲ್ಲ ಸಿಗುತ್ತೆ ಇಲ್ಲಿ?
ಇಲ್ಲಿ ನಮ್ಮಲ್ಲಿ ಹಲಸಿನ Happala ತುಂಬಾ ಫೇಮಸ್ಸು, ತುಂಬಾ ಜನ ತಗೊಳ್ತಾ ಇದ್ದಾರೆ.
ಓಕೆ, ಎಸ್,
ಅಂಡ್ ಅದ್ ಬಿಟ್ರೆ ನಮ್ಮ ಹತ್ರ ಪಾಲಕ್ ಪಾಪಡ್ ಆಗಿರ್ಬೋದು, garlic, potato, horse gram, onion ಈ ತರದೆಲ್ಲ ಸಿಗ್ತಾ ಹೋಗುತ್ತೆ ಎಲ್ಲ ರೀತಿ.
ಹಾಂ ಹಾಂ, okay. ಈ ಥರ ಎಲ್ಲ ಹಪ್ಪಳಗಳು ಇಲ್ಲಿ ಇದೆ. ಇಲ್ಲಿ ನೀವು ನೋಡ್ಬೋದು, ಅಲ್ಲಿಂದ ಕಾಣಿಸಿದ್ರೆ ತೋರಿಸ್ಬೋದು ಇದನ್ನ. ಈ ಥರದ ಎಲ್ಲ ಹಪ್ಪಳಗಳು ಇಲ್ಲಿದೆ. ಕೆಳಗಡೆ ಇರೋದು ಅದು ರೆಡ್ ರೈಸ್ ಅಲ್ವಾ? ಹಾಂ, ಓಕೆ
ಹಾ, ಇದು ರೆಡ್ ರೈಸ್. ಈ ರೆಡ್ ರೈಸು ಶುಗರ್ ಪೇಷಂಟ್ಸ್ಗಳು ಏನಿರ್ತಾರೋ ಅವ್ರಿಗೆ ತುಂಬಾ ಒಳ್ಳೇದು. ಅಂದ್ರೆ ಹೇಳ್ತಾರೆ ಅವರಿಗೆ ಅನ್ನ ಸ್ವಲ್ಪ ಊಟ ಮಾಡಿ, ಮತ್ತೆ ಒಳ್ಳೆ ಅಕ್ಕಿಯಲ್ಲಿ ಊಟ ಮಾಡಿ, ತಿನ್ಬಾರ್ದು ಅವ್ರು.
ಓಕೆ, ಹಾಂ ಹಾಂ, ಪಾಲಿಶ್ ಆಗಿರುವಂಥ ತಿನ್ನಬಾರ್ದು ಅವರು. ಓಕೆ ಓಕೆ
ಅವರಿಗೆ ಈ red rice best.
Okay,
And ಮಕ್ಳು, ಸಣ್ಣ ಸಣ್ಣ ಮಕ್ಳಿಗೂ ಅಷ್ಟೇ ಪಾಲಿಶ್ಡ್ ರೈಸ್ ಬೇಡ, ಈ ರೈಸ್ ಗಳನ್ನ ಕೊಟ್ರೆ ತುಂಬಾ ಒಳ್ಳೇದಾಗುತ್ತೆ.
ಹ್ಞೂ ಓಕೆ. ಅಲ್ಲಿ ಕೆಳಗಡೆ ಇರೋದು ಏನದು? ಸಮುದ್ರ ಉಪ್ಪ?
ಹಾ, ಇದು ಸಮುದ್ರ ಉಪ್ಪು.
ಹ್ಞೂ ಓಕೆ. ಅಂದರೆ ಈಗ ಉಪ್ಪುಗಳೆಲ್ಲ ಬಿಳಿ ಬಿಳಿ ಬಂದಿರುತ್ತೆ ನಿಮಗೆ.
ಹೌದು
ಸಮುದ್ರದಿಂದ ಉಪ್ಪನ್ನು ತೆಗೆದುಕೊಂಡು ಬಂದರೆ ಅದು ಪ್ಯೂರ್ ಆಗಿರುತ್ತೆ. ಈಗ ಏನಾಗ್ಬಿಟ್ಟಿದೆ, ಕೆಲವೊಂದು ಕಂಪನಿಗಳು ಅದನ್ನು ಸಿಕ್ಕಾಪಟ್ಟೆ ಪಾಲಿಷ್ ಮಾಡಿ ವೈಟ್ ವೈಟ್ ಮಾಡಿಬಿಟ್ಟು ಅದು ನಮಗೆ ತುಂಬ ಪ್ರಾಬ್ಲಮ್ ಇದೆ. ಉಪ್ಪನ್ನು ಕಡಿಮೆ ಬಳಕೆ ಮಾಡಬೇಕು ಅಂತ ಹೇಳ್ತೀವಿ. ಆದರೆ ಸಮುದ್ರದ ಉಪ್ಪೇನಾದರೂ ನಿಮ್ಗೆ ಸಿಕ್ಕರೆ ಅದು ಪ್ಯೂರ್ ಆಗಿರುತ್ತೆ. ಆ ಸಮುದ್ರದ ಉಪ್ಪು ಇಲ್ಲಿದೆ ನೋಡಿ, ಇಲ್ಲಿದೆ. ಎಸ್, ಅದನ್ನು ಬಿಟ್ಟರೆ ಪಿಂಕ್ ಸಾಲ್ಟ್ ಕೂಡ ಇದೆ.
ಹೌದು
ಸೊ ನೀವು ಪಿಂಕ್ ಸಾಲ್ಟನ್ನು ಕೂಡ ಬೇಕಾದರೆ ಇಲ್ಲಿಂದ ತರಿಸ್ಕೋಬೋದು. ಅಂದರೆ ಆರೋಗ್ಯದ ದೃಷ್ಟಿಯಿಂದ ಏನೇನು ನಮ್ಮ ಆರೋಗ್ಯಕ್ಕೆ ಒಳ್ಳೇದಿದೆ ಅವೆಲ್ಲವೂ ಕೂಡ ನಮ್ಮಲ್ಲಿ ಸಿಗುತ್ತೆ. ಇನ್ನು ಈ ಅಪ್ಪೆಮಿಡಿ ಉಪ್ಪಿನಕಾಯಿಯನ್ನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು, ಸಿಕ್ಕಾಪಟ್ಟೆ ಫೇಮಸ್ ಆಗಿಬಿಟ್ಟಿತ್ತು ಅದು.
ಹೌದು.
ಅದ್ರ ಬಗ್ಗೆ ಹೇಳಿ, ಎಲ್ಲೆಲ್ಲಿಂದೆಲ್ಲ ತರ್ಸ್ಕೊಂತಾ ಇದ್ರು ಇದನ್ನಂತ.
ಆ ಅಪ್ಪೆಮಿಡಿ ಪಿಕಲ್ ತುಂಬಾ ಕಡೆಯಿಂದ, ಅಂದ್ರೆ ಎಷ್ಟು ರಿಪೀಟೆಡ್ ಆರ್ಡರ್ಸ್ ಬಂತು ಅಂತಾನೆ ಇಲ್ಲ, ತುಂಬಾ ಟೇಸ್ಟ್ ತುಂಬಾ ಇಷ್ಟ ಆಯ್ತು ಜನಕ್ಕೂ ಕೂಡ.
ಹಾಂ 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 ಓಕೆ,
ಅಂಡ್ ಇದು ತುಂಬಾ ಪ್ಯೂರ್ ಇರೋದ್ರಿಂದ ಈ ಜನಗಳು ಇಷ್ಟಪಡ್ತಾ ಹೋಗ್ತಾ ಇದ್ದಾರೆ ಈ ಅಪ್ಪೆಮಿಡಿ ಪಿಕಲ್ಸ್ನ.
ಹಾಂ ಹಾಂ ಓಕೆ. ಈ ಇದರಲ್ಲಿ ಖುಷಿ ಆಗೋದೇನು ಗೊತ್ತಾ, ಈ ಪ್ಯಾಕೆಟ್ ಮೇಲ್ಗಡೆನೆ ಇದು ಏನೇನು ಉಪಯೋಗಕಾರಿ ಆಗಿದೆ, ನಮ್ಗೆ ಏನು ಪ್ರಯೋಜನ ಇದೆ ಅನ್ನೋದನ್ನ ಇದರಲ್ಲಿ ನೀಟಾಗಿ ಬರೆದಿದ್ದಾರೆ. ಕಡಿಮೆ ಕ್ಯಾಲರಿ, ಕೊಬ್ಬು ಮುಕ್ತ ಆಹಾರ, ಫೈಬರ್, ವಿಟಮಿನ್ ಎ ಮತ್ತು ಕೆ, ಖನಿಜಗಳು, ಉತ್ಕೃಷ್ಟ ನಿರೋಧಕಗಳ ಮೂಲವಾಗಿದೆ. ಮತ್ತು ಆರೋಗ್ಯದ ದೃಷ್ಟಿಯಿಂದ ಇದು ನಮ್ಮ ಪ್ರತಿರಕ್ಷಣಾ ಕಾರ್ಯವನ್ನು ಬೆಂಬಲಿಸುತ್ತೆ. ದೇಹದ ಪ್ರತಿರಕ್ಷಣಾ ಕಾರ್ಯ ಅಂತ ಏನಿರುತ್ತೆ ಅದನ್ನು ಇದು ಮಾಡುತ್ತೆ. ತೂಕ ಕಳೆದುಕೊಳ್ಳೋದಕ್ಕೂ ಕೂಡ ಇದು ಉಪ್ಪಿನಕಾಯಿ ಸಹಾಯ ಮಾಡುತ್ತಂತೆ. ಕಡಿಮೆ ಕ್ಯಾಲರಿ ತಿಂಡಿಗೆ ಉಪ್ಪಿನಕಾಯಿ ಒಂದು ಉತ್ತಮ ಆಯ್ಕೆ ಕೂಡ ಅಂತಾನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದನ್ನ ಬಿಟ್ಟು ಈಗ ಕಾಡು ಜೇನು ಇರ್ಬೋದು. ಕಾಡು ಜೇನು ಬಹುಶಃ ಜೇನನ್ನ ಎಲ್ಲರೂ ಮಾಡ್ಬೋದು, ಪೆಟ್ಟಿಗೆ ಜೇನು ಅದು ಇದು ಅಂತ ಮಾಡ್ಬೋದು.
ಹೌದು
ಆದ್ರೆ ಇಲ್ಲಿ ವಿಶೇಷ ಅಂದ್ರೆ ಕಾಡಿಂದ ತಂದಿರುವಂತ ಜೇನು, ಮಲೆನಾಡು ಭಾಗದಲ್ಲಿರುವಂತ ಕಾಡಿಂದ ಜೇನನ್ನ ತರ್ಸ್ಕೊಂಡಿರ್ತೀರಾ.
ಹೌದು.
ಸೊ ಇದು ಕೂಡ ಸುಮಾರು ಕಡೆ ಹೋಗುತ್ತಲ್ಲ, ಫಾರಿನ್ಗೂ ಯಾರೋ ತರ್ಸ್ಕೊಂಡಿದ್ದನ್ನ ಕೇಳಿ.
ಹಾ, ತುಂಬಾ ಜನ ತರಿಸ್ಕೊಂಡಿದ್ದಾರೆ. ಅಂಡ್ ಇದು ಈ ಜೇನನ್ನ ನಾವ್ ಯಾಕೆ ಜಾಸ್ತಿ ರೆಫರ್ ಮಾಡ್ತೀವಿ ಅಂದ್ರೆ, ಇದೇ ಜೇನನ್ನ ತಗೊಳ್ಳಿ ಅಂತ, ಇದು ಔಷಧಿಗಳ ಜೊತೆ ತಗೊಳಕ್ಕೆ ಸ್ವಲ್ಪ ಜನಕ್ಕೆ ಇರುತ್ತೆ.
ಓಕೆ, ಹಾ, ಓಕೆ ಓಕೆ
ಸೊ ಈ ಜೇನು ಬೆಸ್ಟ್ ಔಷಧಿಗಳಿಗೋಸ್ಕರ ಇರ್ಬೋದು, ಅಥವಾ ಅವ್ರ ವೆಯ್ಟ್ ಎಲ್ಲಾದ್ರೂ ಲಾಸ್ ಮಾಡ್ಕೋಬೇಕು ಅಂತೆಲ್ಲ ಇದ್ರೆ ಈ ಕಾಡಿಂದ ತಗೊಬಂದಿರೋ ಜೇನು ಬೆಸ್ಟ್.
ಓಕೆ, ಹೌದು, ಹ್ಮ್ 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 ಹ್ಮ್
ಈ ಪೆಟ್ಟಿಗೆ ಜೇನುಗಳೆಲ್ಲ ಗೊತ್ತಿರೋ ಹಾಗೆ ಸಕ್ಕರೆ ಅಂಶಗಳು ಜಾಸ್ತಿ ಇರುತ್ತೆ, ಅದರಿಂದ ಯಾವುದೇ ರೀತಿ ವೆಯ್ಟ್ ಲಾಸ್ ಆಗಲ್ಲ.
ಹೌದು ಹೌದು ಇರುತ್ತೆ. ಹಾಂ ಹಾಂ
ಸೊ ಈ ತರ ಕಾಡ್ ಜೇನನ್ನ ಅವರು ತಗೊಳ್ಳೋದ್ರಿಂದ ಅವರಿಗೆ ವೆಯ್ಟ್ ಲಾಸ್ ಆಗಿರ್ಬೋದು, ಆರೋಗ್ಯ ಸಮಸ್ಯೆಗಳಲ್ಲಿ ಎಲ್ಲದ್ರಲ್ಲೂ ಯೂಸ್ ಆಗುತ್ತೆ.
ಹಾಂ ಹಾಂ ಯೂಸ್ ಆಗುತ್ತೆ. ಅಂದರೆ ಈಗ ಒಂದು ಯಾವುದೇ ಒಂದು ಔಷಧಿಗಳಿಗೆ ನಾವು ಏನಾದರೂ ಜೇನು ಇರ್ಬೋದು ಅಥವಾ ತುಪ್ಪ ಇರ್ಬೋದು, ಏನು ಯೂಸ್ ಮಾಡ್ತೀವಿ ಅಂದರೆ ಅದು ಪ್ಯೂರ್ ಆಗಿರಬೇಕು, ಅದು ಓಲ್ಡ್ ಆಗಿರಬೇಕು.
ಹೌದು,
ಓಲ್ಡ್ ಆದಷ್ಟು ಕೂಡ ಒಳ್ಳೇದು ಅಂತ ಹೇಳ್ತಾರೆ. ಇವೆಲ್ಲ ಓಲ್ಡ್ ಜೇನುಗಳು, ಜೇನುತುಪ್ಪ ಇದು. ಸೊ ಇದು ತುಂಬ ಸಿಗುತ್ತೆ ಅಂತಲ್ಲ, ಇಲ್ಲಿ ಎಷ್ಟಿದೆ ಅಷ್ಟನ್ನು ಮಾತ್ರ ಕೊಡ್ಬೋದು ನಾವು, ಜಾಸ್ತಿಯನ್ನು ಕೊಡೋದಕ್ಕೆ ಆಗೋದಿಲ್ಲ. ಈಗ ಇಲ್ಲಿ rasam powder, sambar powder, chilli powder, turmeric powder ಎಲ್ಲ ಇದೆ. ಇದೆಲ್ಲ
ಇದು ಎಲ್ಲ ಫುಲ್ ಆರ್ಗ್ಯಾನಿಕ್ ಆಗಿರುವಂತದ್ದು, ಯಾವುದೇ ರೀತಿ ಕೆಮಿಕಲ್ಗಳನ್ನ ಯೂಸ್ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದನ್ನ ಮಾಡಿ ತಿನ್ನೋದ್ರಿಂದನೂ ಊಟದಲ್ಲಿ ಒಳ್ಳೆ ರುಚಿ ಇದೆ, ರುಚಿ ಒಟ್ಟಿಗೆ ಆರೋಗ್ಯ ಕೂಡ ಇದೆ ಇದನ್ನ ಬಳಸೋದ್ರಿಂದ.
ಹ್ಮ್ ಓಹೋ ಹೋ, ಜೀರಾ ಪೌಡ್ರು, ಪಲಾವ್ ಪೌಡ್ರು ಎಲ್ಲ ಸಿಗುತ್ತೆ ಇಲ್ಲಿ.
ಹೌದು, ವಾಂಗಿಬಾತ್ ಇರ್ಬೋದು, ಆ ಪುಳಿಯೋಗರೆ ಪೌಡರ್ ಇರ್ಬೋದು, ಬಿಸಿಬೇಳೆ ಬಾತ್ ಪೌಡರ್ ಆಗಿರ್ಬೋದು, ಮತ್ತೆ ಬೇರೆ ಯಾವ್ದಾದ್ರು ಮಸಾಲಾ ಪದಾರ್ಥಗಳು ಬೇಕು ಅಂದ್ರೆ ನಾವು ಮಾಡಿ ಕಳಿಸ್ತೀವಿ ಅವರಿಗೆ.
ಓಕೆ, ಹಾಂ ಹಾಂ ಮಾಡಿ ಕಳಿಸ್ಕೊಡ್ತೀರಾ.
ಹೌದು.
ಬೇರೆ ಯಾವುದಾದ್ರೂ ಬೇಕು ಅಂದ್ರೂ ಕೂಡ ಇಲ್ಲಿ ಸಿಗುತ್ತೆ. ಇನ್ನು ಅಲ್ಲಿ ಒಂದಿಷ್ಟು ಎಣ್ಣೆಗಳಿದೆ, ಆ ಎಣ್ಣೆಗಳ ಬಗ್ಗೆ ಹೇಳಿ. ಈಗ ನಾವೆಲ್ಲ ದೇವ್ರ ದೀಪ ಹಚ್ಚೋದಕ್ಕೆ ಎಣ್ಣೆಯನ್ನ ಯೂಸ್ ಮಾಡ್ತೀವಿ, ಪ್ಯಾಕೆಟ್ ಎಣ್ಣೆ ಅಂತ ತರ್ತೀವಿ.
ಹೌದು.
ಅದರಲ್ಲಿ ಕೆಲವೊಂದು ಕೊಬ್ಬಿನ ಅಂಶ ನಮಗೆ ಕಣ್ಣಾರೆ ಕಾಣಿಸುತ್ತೆ, ಆದ್ರೆ ಏನೂ ಮಾಡೋಕ್ಕಾಗಲ್ಲ.
ಹೌದು.
ಆದರೆ ನಾನು ಸುಮಾರು ಜನರಿಗೆ ಸಜೆಸ್ಟ್ ಮಾಡೋದು, ನೀವು ದೇವರಿಗೆ ಏನಾದ್ರು ದೀಪ ಹಚ್ಚಬೇಕು ಅಂದ್ರೆ ನಮ್ಮ ಹಿರಿಯರೆಲ್ಲ ಹಚ್ತಿದ್ದು ಎಳ್ಳೆಣ್ಣೆಯನ್ನ. ಆ ಎಳ್ಳೆಣ್ಣೆ ಇಲ್ಲಿ ಸಿಗುತ್ತಲ್ವಾ ಪ್ಯೂರ್ ಆಗಿ?
ಹೌದು, ಪ್ಯೂರ್ ಆಗಿರೋ ಎಳ್ಳೆಣ್ಣೆ ಕೂಡ ಸಿಗುತ್ತೆ.
ಓಕೆ, ಇಲ್ಲಿದೆ ನೋಡಿ, ಇದು ಸೀಸೆಮ್ ಆಯಿಲ್ ಅಂದರೆ ಎಳ್ಳೆಣ್ಣೆ, ಪ್ಯೂರ್ ಎಳ್ಳೆಣ್ಣೆ ಇದು. ಇಲ್ಲಿ ನೋಡಿ ನಿಮಗೆ ಈ ಥರ ಇರುತ್ತೆ. ಒಂದು ದೀಪವನ್ನು ಹಚ್ಚೋದ್ರಿಂದ ಅದರ ಪ್ರಖರತೆ ಇಡೀ ಮನೆಗೆ ಪಸರಿಸುತ್ತೆ. ದೀಪದಿಂದ ಒಂದು ಶಾಖ ಬರುತ್ತಲ್ಲ, ಆ ಶಾಖದಿಂದ ಏನು ಉತ್ಪಾದನೆ ಇದು ಸಿಗುತ್ತೆ, ನಮ್ಮ ಗಾಳಿಗೆ ಏನು ಶೇಖರಣೆ ಆಗುತ್ತೆ, ಅದು ಕೂಡ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಡಾಕ್ಟರ್ ಹೇಳೋದನ್ನ ಕೇಳಿದ್ದೆ. ಹಾಗಾಗಿ ಈ ಎಳ್ಳೆಣ್ಣೆಯನ್ನು ಆದಷ್ಟು ಜನ ದೇವರಿಗೆ ದೀಪ ಹಚ್ಚೋದಕ್ಕಾದ್ರೂ ಇದನ್ನ ಯೂಸ್ ಮಾಡಿ. ಇದನ್ನ ಬಿಟ್ಟರೆ ಯಾವುದು ಕಡಲೆ ಎಣ್ಣೆ ಸಿಗುತ್ತೆ?
ಕಡಲೆ ಎಣ್ಣೆ ಸಿಗುತ್ತೆ, Sunflower oil, Castrol oil, ಸಾಸಿವೆ ಆಯಿಲು, ಕುಸುಬು ಆಯಿಲು.
ಓಕೆ okay, ಹಾಂ ಹಾಂ, ಕುಸ್ಬು ಆಯಿಲ್, ಹಾಂ ಹಾಂ,
ಅದ್ರಕ್ಕಿಂತ ಜಾಸ್ತಿಯಾಗಿ ನಮ್ಮಲ್ಲಿ ಕರಾವಳಿ ಕೊಬ್ಬರಿ ಎಣ್ಣೆ ಇದೆ.
ಎಸ್ ಎಸ್, ಹೌದು.
ಅಡ್ಗೆಗಾಗ್ಲಿ ಎಲ್ಲದಕ್ಕೂ ಯೂಸ್ ಮಾಡ್ತಾ ಹೋಗ್ಬೋದು.
ಕರಾವಳಿ ಕೊಬ್ಬರಿ ಎಣ್ಣೆ ಯಾಕೆ ಇಲ್ಲಿ ಇಟ್ಟಿದ್ದೀವಿ ಅಂತ ಹೇಳಿದ್ರೆ, ಕೊಬ್ಬರಿ ಎಣ್ಣೆ ಇದೆಯಲ್ಲ, ಇದನ್ನ ಪ್ರತಿದಿನ ಒಂದು ಸ್ಪೂನ್ ಬೆಳಿಗ್ಗೆ ಎದ್ದಾಗ ಕುಡಿಯೋದ್ರಿಂದಲೂ ಕೂಡ ತುಂಬ ಒಳ್ಳೆಯ ಆರೋಗ್ಯ ಸಿಗುತ್ತೆ. ಅದ್ರ ಬಗ್ಗೆ ಒಂದು ಸ್ಪೆಷಲ್ ಎಪಿಸೋಡನ್ನೇ ಈ ಹಿಂದೆ ನಾನು ಬಿತ್ತರ ಮಾಡಿದ್ದೆ. ತೆಂಗಿನ ಎಣ್ಣೆಯಷ್ಟು ಒಳ್ಳೆಯ ಎಣ್ಣೆ ಬೇರೆ ಯಾವುದೂ ಇರೋದಕ್ಕೆ ಸಾಧ್ಯ ಇಲ್ಲ. ಆದರೆ ಅದನ್ನು ಪಕ್ಕಾ ಚೆನ್ನಾಗಿ ಮಾಡಿರಬೇಕು, ಪ್ಯೂರಾಗಿ ಮಾಡಿರಬೇಕು. ತೆಂಗಿನಕಾಯಿಯ ರೇಟ್ ಏನು ಜಾಸ್ತಿ ಆಗಿದೆ, ಎಣ್ಣೆ ರೇಟು ಕೂಡ ಸ್ವಲ್ಪ ಜಾಸ್ತಿ ಆಗಿದೆ.
ಹೌದು.
ಆದರೂ ಕೂಡ ಈ ಥರದ್ದು ಒಂದು ಬಾಟಲನ್ನು ಮನೇಲಿ ಇಟ್ಕೊಳ್ಳಿ. ನಂಗೆ ಖುಷಿಯಾಗಿದ್ದು ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ನೋಡಿ, ಇದು ಈ ಬಾಟಲ್ ನಿಮ್ಗೆ ಬೇರೆ ಎಲ್ಲೂ ಸಿಗೋಕೆ ಸಾಧ್ಯ ಇಲ್ಲ. ಇದನ್ನು ತರಿಸ್ಕೊಂಡ್ರೆ ಈ ಬಾಟಲನ್ನು ಬಹುಶಃ ಯಾರು ಬಿಸಾಕೋದಿಲ್ಲ ಅಂತ ಅನ್ಕೊಂತೀನಿ, ಅಷ್ಟು ಚೆನ್ನಾಗಿದೆ.
ಹೌದು.
ಇದನ್ನು ಒಂದು ವರ್ಷಗಳ ಕಾಲ ನೀವು ಮನೆಯಲ್ಲಿ ಇರಿಸ್ಕೊಂಡು ಎಲ್ಲದಕ್ಕೂ ಇದನ್ನು ಯೂಸ್ ಮಾಡ್ಬೋದು. ಅದನ್ನು ಬಿಟ್ಟರೆ ತಿನ್ನೋದಕ್ಕೆ ಆಮ್ಲ ಕ್ಯಾಂಡಿ ಸಿಗುತ್ತೆ.
ಆಮ್ಲ ಕ್ಯಾಂಡಿ ಇದೆ.
ನಿಮಗೆ ನೆಲ ಎಲ್ಲ ಒರೆಸೋದಕ್ಕೆ ಗೋ ಕ್ಲೀನ್ ಗೋ ಲೈಮ್ ಅಂತ ಹೇಳ್ಬಿಟ್ಟು ಎರಡು ಪಿನೈಲ್ಗಳು ಕೂಡ ಇಲ್ಲಿ ಸಿಗುತ್ತೆ. ಇಲ್ಲಿ ಕೆಳಗಡೆ ಒಂದು Pathre Pala Pala ಅಂತ ಒಂದು ಪೌಡ್ರ್ ಇದೆ, ಅದ್ರ ಬಗ್ಗೆ ಹೇಳ್ಬೋದಾ?
ಹೌದು. ಹೌದು. ಈಗ ಈ Pathre Pala Pala ಪೌಡರು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ.
ಹ್ಮ್, ಓಕೆ,
ನೀವು ಅದನ್ನ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿ ಕೆಮಿಕಲ್ಗಳು ನಿಮ್ಮ ಬಾಡಿ ಒಳಗಡೆ ಸೇರ್ತಾ ಹೋಗಲ್ಲ.
ಹಾಂ, ಓಕೆ
ಇದರಲ್ಲಿ ಎಷ್ಟು ತುಪ್ಪ ಯೂಸ್ ಮಾಡಿರ್ತಾರೆ, ಆಮೇಲೆ ಗೋ ಸಗಣಿಗಳನ್ನ ಹಾಕಿ ಎಲ್ಲ ಇದನ್ನ ಮಾಡಿರ್ತಾರೆ.
ಓಕೆ, ಹ್ಞೂ ಹ್ಞೂ, ಓಕೆ,
ಇದನ್ನ ನಾವು ಹಾಗೆ ತಿಂದ್ರೂ ಕೂಡ ನಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ.
ಓಹೋ ಹೋ. ಅಂದರೆ ನಾವೀಗ ಬೇರೆ ಬೇರೆ ಜೆಲ್ಗಳನ್ನೆಲ್ಲ ಯೂಸ್ ಮಾಡ್ತೀವಿ, ಅವೆಲ್ಲವೂ ಕ್ಯಾನ್ಸರಿಗೆ ಕಾರಣ ಅಂತ ಹೇಳ್ತಾರೆ.
ಹೌದು.
ಈ ಜೆಲ್ಗಳನ್ನು ಯೂಸ್ ಮಾಡೋದು ಅವು ಅರ್ಧ ಪಾತ್ರೆಯಲ್ಲೇ ಇರ್ತವೆ. ಪಾತ್ರೆ ಹೊಳಿಬಹುದು, ಆದರೆ ಪಾತ್ರೆಯಲ್ಲೇ ಅರ್ಧ ಅಂಶ ಇರುತ್ತೆ.
ಹೌದು. ಆ ಪಾತ್ರೆಗಳಲ್ಲಿ ಕೂಡ ನೋಡಿರ್ಬೋದು, ವೈಟ್ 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 ಡಾಟ್ಗಳಿರುತ್ತೆ.
ಸೊ ಹಾಂ ಹಾಂ ಹಾಂ
ಅದೆಲ್ಲ ನಮ್ಗೆ ಕ್ಯಾನ್ಸರ್ಗಳು ಬರೋದಕ್ಕೆ ಹೆಲ್ಪ್ಫುಲ್. ಆದ್ರೆ ಬಟ್ ಇದನ್ನು ಯೂಸ್ ಮಾಡೋದ್ರಿಂದ ಅಥವಾ ನೀವು ಇದನ್ನ ಹೀಗೆ ತಿನ್ನೋದ್ರಿಂದನೂ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ.
ಹಾಂ, ಒಂದು ಸ್ಪೂನ್ ಬೇಕಾದ್ರೆ ನೀವು ತಿಂದು ನೋಡ್ಬೋದು, ನಿಮ್ಗೆ ಏನೂ ಸಮಸ್ಯೆ ಇಲ್ಲ.
ಹೌದು.
ನೋಡಿ, ತಾಮ್ರ, ಹಿತ್ತಾಳೆ, ಪಂಚಲೋಹ, ಸ್ಟೀಲ್ ಪಾತ್ರೆ ಇವೆಲ್ಲವನ್ನ ಇದರಿಂದ ತೊಳಿಬಹುದು.
ಹೌದು.
ದಯವಿಟ್ಟು ಪ್ರತಿದಿನ ಹೆಣ್ಮಕ್ಳು ಮನೆಯಲ್ಲಿ ಪಾತ್ರೆಯನ್ನು ತೊಳೆದೇ ತೊಳಿತಾರೆ. ಅಂಥದ್ರಲ್ಲಿ ನೀವು ಯಾವ್ಯಾವುದೋ ಕಂಪನಿಯ ಕೆಲವೊಂದು ಸೋಪ್ಗಳು, ಕೆಲವೊಂದು ಆಯಿಲ್ಗಳು, ಕೆಲವೊಂದು ಜೆಲ್ಗಳು ಸಿಗುತ್ತೆ, ಅದನ್ನು ಯೂಸ್ ಮಾಡಬೇಡಿ. ಈ ಥರದ್ದು ಒಂದನ್ನು ಇಟ್ಕೊಳ್ಳಿ. ನಮ್ಮ ಮನೆಯಲ್ಲೇ ನಾವು ಇದನ್ನು ಯೂಸ್ ಮಾಡ್ತಾ ಇದ್ದೀವಿ. ಬಹುಶಃ ನಾವು ಇವತ್ತು ಯೂಸ್ ಮಾಡ್ತಿರುವಂಥ ಪಾತ್ರೆಗಳಿಂದ, ಅದಕ್ಕೆ ಯೂಸ್ ಮಾಡ್ತಿರುವಂಥ ಕೆಮಿಕಲ್ಗಳಿಂದ ಕ್ಯಾನ್ಸರು ಜಾಸ್ತಿ ಆಗ್ತಾ ಇದೆ.
ಹೌದು,
ಕ್ಯಾನ್ಸರ್ ಹಾಸ್ಪಿಟ್ಲಿಗೆ ಹೋದರೆ ಅದ್ರ ಬಗ್ಗೆ ನಮ್ಮೆಲ್ಲರಿಗೂ ಕೂಡ ಅರಿವಾಗುತ್ತೆ. ಸೊ ಅದನ್ನು ಹೊಡೆದಾಗೋಕ್ಕೋಸ್ಕರನೇ ಇಲ್ಲಿ ಗೋಪಾತ್ರೆ ಪಳಪಳ ಅಂತ ಹೇಳಿ ಒಂದು ಪೌಡ್ರನ್ನು ನಾವು ರೆಡಿ ಮಾಡಿದ್ದೀವಿ. ಇದು ಗೋವಿನ ಮೂಲದಿಂದ, ಅಂದರೆ ಅದು ಸಗಣಿ ಇರ್ಬೋದು ಅಥವಾ ಗೋ ಅರ್ಕ ಇರ್ಬೋದು, ಮತ್ತು ತುಪ್ಪ ಇರ್ಬೋದು, ಇವೆಲ್ಲವುದರ ಮಿಶ್ರಣದಿಂದ ಇದನ್ನು ನಾವು ಮಾಡಿರ್ತೀವಿ. ಅದನ್ನು ಬಿಟ್ಟರೆ ನಿಮಗೆ ಗೋ ಅರ್ಕ ಕೂಡ ಸಿಗುತ್ತೆ. ಗೋ ಅರ್ಕವನ್ನು ಯಾವ್ಯಾವುದಕ್ಕೆಲ್ಲ ಇಲ್ಲಿ ತಗೊಂತಾರೆ ನಾರ್ಮಲ್ ಹೆಚ್ಚಾಗಿ?
ನಾರ್ಮಲ್ ಆಗಿ ಸರ್ಪ ಸುತ್ತಿಗೆ ಅಂತ ಹೇಳಿ ಕೊಡ್ತೀವಿ ನಾವು. ಒಂದ್ ಸರ್ಪ ಸುತ್ತಿಗೆ ಒಳ್ಳೆ ಕುಡಿ ಮತ್ತೆ ಈ ಗೋ ಅರ್ಕವನ್ನ ಕೊಡ್ತೀವಿ.
ಏನೆಲ್ಲ ಕೊಡ್ತೀರಿ ಸರ್ಪಸುತ್ತಿಗೆ? ಓಕೆ.
ಇದೆರಡನ್ನ ಮಿಕ್ಸ್ ಮಾಡ್ಬಿಟ್ಟು ಅವ್ರು ಅಪ್ಲೈ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲಿ ಸರ್ಪ ಸುತ್ತಾಗಿದೆಯೋ ಅವರಿಗೆ ಅಲ್ಲಿಗೆ ಅಪ್ಲೈ ಮಾಡ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ
ಅಂಡ್ ಸ್ವಲ್ಪ ಕುಡಿಬೇಕಾಗುತ್ತೆ ಅವ್ರು ಬೆಳಿಗ್ಗೆ ರಾತ್ರಿ.
ಒಳ್ಳೆ ಕುಡಿನ ತೋರಿಸ್ಬೋದಾ ನೀವು? ಒಳ್ಳೆ ಕುಡಿ ಯಾವ ಥರ ಇರುತ್ತೆ ಅಂತ?
ಹಾ, ತೋರಿಸ್ಬೋದು.
ಎಲ್ಲಿದೆ? ಇದೇನಾ?
ಹಾ, ಇದೆ.
ಓಕೆ, ತೋರಿಸಿ ಅದು. ನೋಡಿ, ಇದು ಒಳ್ಳೆ ಕುಡಿ. ಇದು ನನಗನ್ಸುತ್ತೆ ಮೋರ್ ದೆನ್ 1,000 ಜನ ಇದನ್ನು ತಗೊಂಡಿರ್ಬೋದಾ? ಇಲ್ಲಿ 1,000ಕ್ಕಿಂತ ಜಾಸ್ತಿ ಜನ ತಗೊಂಡಿದಾರಲ್ಲ.
ಹಾ, ತಗೊಂಡಿದ್ದಾರೆ, ಜಾಸ್ತಿ ಜನ ತಗೊಂಡಿದ್ದಾರೆ.
ಓಕೆ, ಇದನ್ನ ಹೆಂಗೆ ಇದು ಸರ್ಪಸುತ್ತಿ ಯಾವ ರೀತಿ ಹೆಲ್ಪ್ಫುಲ್ ಇದು?
ಇದು ಸರ್ಪ ಸುತ್ತು ಏನಾಗುತ್ತೆ ಅಂತ ಹೇಳಿದ್ರೆ ಮೈಯೊಳಗಡೆ ಉರಿ ಶುರುವಾಗುವಂಥದ್ದಾಗಿರ್ಬೋದು, ತುರ್ಕೆಗಳು ಶುರುವಾಗುವಂಥದ್ದಾಗಿರ್ಬೋದು, ಆ ಥರ ಅವ್ರಿಗೆ ಶುರು ಆಗ್ತಾ ಹೋಗುತ್ತೆ.
ಹಾಂ, ಓಕೆ.
ಆವಾಗ ಇದನ್ನು ಕುಡಿಯೋದ್ರಿಂದ ಅವ್ರಿಗೆ ಎಷ್ಟೋ ವರ್ಷದ ಬೇಕಾದ್ರೂ ಆಗಿರ್ಬೋದು, ಅವ್ರಿಗೆ 5 ವರ್ಷದ ಹಿಂದೆ ಆಗಿರ್ಬೋದು, 10 ವರ್ಷದ ಹಿಂದೆ ಆಗಿರ್ಬೋದು, ಇದನ್ನ ಕುಡಿಯೋದ್ರಿಂದ ಅವರಿಗೆ ಯಾವುದೇ ರೀತಿ ಉರಿಗಳು ಶುರು ಆಗೋದಿಲ್ಲ ಮೈಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಮತ್ತೆ ಏನ್ ಸರ್ಪ ಸುತ್ತಾಗುತ್ತೆ ಒಬ್ರೊಬ್ರಿಗೆ, ಕೆಲವರಿಗೆ ಇಂಗ್ಲಿಷ್ ಮೆಡಿಸನ್ ತಗೊಳ್ಳೋದ್ರಿಂದ ಮತ್ತೆ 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 ರಿಪೀಟ್ ಆಗ್ತಾ ಹೋಗುತ್ತೆ, ಅದು ಒಂದೇ ಸಲಕ್ಕೆ ನಿಲ್ಲಲ್ಲ, ಅದು ಕೂಡ ರಿಪೀಟ್ ಆಗಲ್ಲ ಈ ಔಷಧಿಯಿಂದ.
ಓಕೆ ಓಕೆ. ಹ್ಞೂ ಓಕೆ ಓಕೆ. ಹಾಂ.
ಈ Thirthahalli ಸುತ್ತಮುತ್ತ ಭಾಗದಲ್ಲಿ ನಾವು ಸರ್ಪ ಸುತ್ತು ಅಂತ ಆದ್ರೆ ಯಾರು ಹಾಸ್ಪಿಟಲ್ಗಂತ ಹೋಗಲ್ಲ, ಎಲ್ಲರೂ ಕೂಡ ಇದನ್ನೇ ಯೂಸ್ ಮಾಡ್ತಾರೆ ಒಳ್ಳೆ ಕುಡಿ.
ಓಹೋ ಹೋ. ಹಾಂ ಹಾಂ. ನೋಡಿ, ಇದು ಒಂಥರ ಸಿದ್ಧ ಔಷಧ ಇದು.
ಹೌದು.
ಇದ್ರ ಜೊತೆ ಆ ಗೋವಾರ್ಕ ಕೊಡ್ತೀರಾ?
ಇದು ಪ್ಯೂರಿಫೈ ಆಗಿರೋ ಗೋಅರ್ಕ, ಇದನ್ನ ಇದ್ರ ಜೊತೆ ಮಿಕ್ಸ್ ಮಾಡಿ ತಗೊಳ್ಬೇಕಾಗುತ್ತೆ.
ಹಾಂ ಹಾಂ. ಹೇಗೆ ಹೇಗೆ ಮಿಕ್ಸ್ ಮಾಡೋದು? ಅರ್ಧ ಕುಡಿಯೋದಾ ಅಥವಾ ಯಾವ ರೀತಿ?
ಹೌದು, ಇದನ್ನ ಅರ್ಧ ಕುಡಿಬೇಕಾಗುತ್ತೆ. ಇದು ಎಲೆಯನ್ನ ನಾವು ಕಳ್ಸಿದ ತಕ್ಷಣ ಅವ್ರು ಚೆನ್ನಾಗಿ ಮಾಡಿ ತೊಳೆದು ಈ ಗೋಅರ್ಕ ಜೊತೆ ಮಿಕ್ಸ್ ಮಾಡಿ ಚೆನ್ನಾಗಿ ಮಾಡಿ ಅರಿಬೇಕು.
ಹಾಂ ಹಾಂ ಹಾಂ
ಅರ್ಧ ನಂತರ ಸ್ವಲ್ಪ ಅರ್ದಿರೋ ಎಲೆ ಏನಿದೆ ಆ ಎಲೆಯನ್ನ ಸ್ವಲ್ಪ ಬೆಚ್ಚ ಬೆಚ್ಚಗೆ ಬಿಸಿ ಮಾಡಿ ಅದನ್ನ ಎಲ್ಲಿ ಗುಳ್ಳೆಗಳಾಗಿದೆಯೋ, ಸರ್ಪಸುತ್ತಿನ ಗುಳ್ಳೆಗಳಾಗಿದೆಯೋ ಅದಕ್ಕೆ ಅಪ್ಲೈ ಮಾಡ್ಕೊಳ್ತಾ ಹೋಗ್ಬೇಕು.
ಹಾಂ ಹಾಂ ಹಾಂ. ಓಕೆ.
ಹಾಗೆ ಇನ್ನೂ ಸ್ವಲ್ಪ ಸೊಪ್ಪು ಏನಿರುತ್ತೆ ಅದನ್ನ ಚೆನ್ನಾಗಿ ಮಾಡಿ ರಸ ತೆಗೆದು ಒಂದು ಬಾಟಲಿಯಲ್ಲಿ ಅವ್ರು ಸ್ಟೋರ್ ಕೂಡ ಮಾಡಿ ಇಟ್ಕೋಬಹುದು.
ಹ್ಞೂ ಹ್ಞೂ
ಅಂಡ್ ಅದನ್ನ ಅವರು ಬೆಳಗ್ಗೆ ನೈಟ್ ಒಂದು ಬಿಫೋರ್ ಫುಡ್ ಒಂದು 15 ml ಕುಡಿದ್ರೆ ಸಾಕು. ಅವರು ಬಾಡಿ ಒಳಗಿಂದ ಆಗಿರ್ಬೋದು, ಹೊರಗಿಂದ ಆಗಿರ್ಬೋದು.
ಓಕೆ ಓಕೆ. ಒಂದು ಒಂದು ಎಷ್ಟು ದಿನದಲ್ಲಿ ಕ್ಲಿಯರ್ ಆಗೋದು ಇದು?
ಇದು 15 ದಿವಸ ಸಾಕು, 15 ದಿವಸ ಸಾಕು.
15 ದಿನ ಸಾಕು. ನೀವು ಕಳಿಸೋದು ಕೂಡ 15 ದಿನಕ್ಕೆ ಆಗುತ್ತೆ.
ಹೌದು, ನಾವು ಕಳ್ಸೋದು ಕೂಡ 15 ದಿವಸಕ್ಕೆ ಆಗುತ್ತೆ.
ಹಾಂ, ಓಕೆ. ನೋಡಿ ವೀಕ್ಷಕರೇ, ಈ ಮಾಹಿತಿಯನ್ನು ದಯವಿಟ್ಟು ಸುಮಾರು ಜನರಿಗೆ ಶೇರ್ ಮಾಡಿ. ಸರ್ಪಸುತ್ತಿಂದ ಸಿಕ್ಕಾಪಟ್ಟೆ ಜನ ಇವತ್ತು ಸಫರ್ ಆಗ್ತಿದ್ದಾರೆ. ಸೊ ಅಂಥವರಿಗೆ ನನಗೆ ಗೊತ್ತಿರುವಂಗೆ ಈ ಮಲೆನಾಡು ಭಾಗ ಇರ್ಬೋದು, ಕರಾವಳಿ ಭಾಗ ಇರ್ಬೋದು, ಇಲ್ಲೆಲ್ಲವೂ ಕೂಡ ನಾವುಗಳು ಯೂಸ್ ಮಾಡೋದು ಇದೇ ಸಿದ್ಧೌಷಧ. ಇದು ಒಂಥರ ಗಿಡಮೂಲಿಕೆ ಇದು. ಇದನ್ನು ಯೂಸ್ ಮಾಡ್ಕೊಳ್ಳಿ, ಸರ್ಪಸುತ್ತನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಇನ್ನು ಇದನ್ನು ಬಿಟ್ಟರೆ ನಮ್ಮಲ್ಲಿ ಶಾಂಪುಗಳು ಸಿಗುತ್ತಲ್ವಾ?
ಹೌದು
ಎಸ್, ಶಾಂಪು ಇರ್ಬೋದು, ಸೋಪುಗಳಿರ್ಬೋದು, ಮತ್ತೆ ಅದ್ರ ಜೊತೆಗೆ ಅರ್ಕಗಳು ಸಿಗುತ್ತೆ. ಈ ಅರ್ಕಗಳ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ನೀವು? ಯಾಕಂದ್ರೆ ಇಲ್ಲಿ ಸುಮಾರಿದೆ, ಹರಿದ್ರ ಸಾರ ಇದೆ, ತಕ್ರಾರಿಷ್ಟ ಇದೆ, ಅಮೃತವಳ್ಳಿ ಇದೆ, ನಾರಿ ಸಂಜೀವಿನಿ ಇದೆ.
ಹೌದು
ಈ 4-5 ಅರ್ಕಗಳು ಹೆಗ್ಗದ್ದೆ ಆಯುರ್ ಕಲ್ಚರಲ್ಲಿ ಮಾತ್ರ ಸಿಗೋದು ಅಂತ ನಾನು ಅನ್ಕೊಂತೀನಿ.
ಹೌದು.
ಈ ನಾರ್ಮಲ್ ಅರ್ಕ ಅಲ್ಲ ಇದು, ಇದು ಡಿಫ್ರೆಂಟ್ ವೆರೈಟಿ ಅರ್ಕ. ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ ನಿಶ್ಚಿತ ಅವರೇ.
ಈಗ ಈ ಅಮೃತವಳ್ಳಿ ಏನಿದೆ, ಈ ಅಮೃತವಳ್ಳಿ ಅರ್ಕನ್ನ ನಾವು ಶುಗರ್ ಪೇಷಂಟ್ಸ್ಗಳಿಗೆ ಕೊಡ್ತೀವಿ.
ಹಾಂ, ಓಕೆ,
ಇದನ್ನು ಒಂದು 15 ml ನೀರ್ ಜೊತೆ ಮಿಕ್ಸ್ ಮಾಡಿಕೊಂಡು ಬಿಫೋರ್ ಫುಡ್ ಕುಡಿದ್ರೆ ಆಯ್ತು.
ಹಾಂ ಹಾಂ ಹಾಂ,
ಈ ಅಮೃತವಳ್ಳಿಯನ್ನ ಶುಗರ್ ಪೇಷಂಟ್ಗಳು ಮೇನ್ ಆಗಿ ತಗೊಳ್ತಾ ಹೋಗ್ತಾರೆ.
ಓಕೆ ಓಕೆ,
ಈಗ ಇಲ್ಲಿ ತಕ್ರಾರಿಷ್ಟ ಅಂತ ಇದೆ.
ಹಾಂ,
ಈ ತಕ್ರಾರಿಷ್ಟ ಏನಿರುತ್ತೆ, ಈ ಉದರದಲ್ಲಿ ಕೆಲವೊಂದು ಸಮಸ್ಯೆಗಳಾಗಿರುತ್ತೆ, ಗ್ಯಾಸ್ಟ್ರಿಕ್ ಆಗಿರ್ಬೋದು, ಹೊಟ್ಟೆ ಹುಣ್ಣಾಗಿರುವಂಥದ್ದಾಗಿರ್ಬೋದು, ಆ ಥರ ಪ್ರಾಬ್ಲಮ್ಸ್ ಬಂದಾಗ ಈ ತಕ್ರಾರಿಷ್ಟ ಗೋ ಅರ್ಕನ ಬಿಫೋರ್ ಫುಡ್ 15 ml ಅನ್ನ ತಗೊಳ್ಳುವಂಥದ್ದು, ನೀರ್ ಜೊತೆ ಮಿಕ್ಸ್ ಮಾಡಿ ತಗೊಳ್ಳುವಂಥದ್ದು.
ಓಕೆ, ಹಾಂ ಹಾಂ, ಓಕೆ, ಹಾಂ, ಓಕೆ ಓಕೆ,
ಈ ಹರಿದ್ರ ಸಾರ ಇದೆ ಅಲ್ವಾ, ಇದು ಅಲರ್ಜಿಕ್ ಆಗಿರುತ್ತೆ.
ಹಾಂ
ಮೈಯಲ್ಲಿ ಕೆಲವೊಬ್ಬರಿಗೆ ಗುಳ್ಳೆಗಳು ಏಳುವಂಥದ್ದಾಗಿರ್ಬೋದು, ಮತ್ತೆ ಮೈ ಒಳಗಡೆನೆ ಗುಳ್ಳೆಗಳು ಏಳುವಂಥದ್ದು, ಅಲರ್ಜಿಕ್ ತುಂಬಾ ರೀತಿಯಲ್ಲಿ ಅಲರ್ಜಿಗಳಾಗ್ತಾ ಹೋಗುತ್ತೆ.
ಹಾಂ ಹಾಂ,
ಅಂತ ಅಲರ್ಜಿಗಳಿಗೆ ಹರಿದ್ರಾಸಾರ ಬೆಸ್ಟು.
ಓಕೆ ಓಕೆ, ಹಾಂ
ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಗೋತೀರ್ಥ ಅರ್ಕ ಇದೆ.
ಹಾಂ
ಇದು ಬಂದ್ಬಿಟ್ಟು ಶೀತ, ಕೆಮ್ಮು, ಕಫ ಆಗಿರ್ಬೋದು, ಮತ್ತೆ ಪಿತ್ತ, ಇದಕ್ಕೆಲ್ಲ ಈ ಗೋತೀರ್ಥ ಅರ್ಕ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ,
ಬಿಲ್ವಸಾರ ಗೋ ಅರ್ಕ ಬಂದ್ಬಿಟ್ಟು ಈ BP ಪೇಷಂಟ್ಗಳಿಗೆ ಚೆನ್ನಾಗಿ ಬಿಲ್ವಸಾರ ಗೋ ಅರ್ಕ, ಇದನ್ನು ಬಿಫೋರ್ ಫುಡ್ಡೇ ತಗೊಳ್ಳುವಂಥದ್ದು.
ಹಾಂ, ಓಕೆ ಓಕೆ ಓಕೆ,
ನಮ್ಮಲ್ಲಿ ಅದಕ್ಕಿಂತ ಜಾಸ್ತಿ ಹೋಗ್ತಾ ಇರೋದಂದ್ರೆ ಈ ನಾರಿ ಸಂಜೀವಿನಿ ಗೋ ಅರ್ಕ.
ಹಾಂ, ಓಕೆ ಓಕೆ,
ಈ ನಾರಿ ಸಂಜೀವಿನಿ ಏನಿದೆ, PCOD, PCMB ಹೆಣ್ಮಕ್ಳಿಗೆ ಪ್ರಾಬ್ಲಮ್ಸ್ಗಳಿರ್ತವೆ, ಅದನ್ನ ಕ್ಯೂರ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ.
ಹಾಂ,
ನಮ್ಮ ಹತ್ರ ಇವಾಗ ತುಂಬಾ ಜನ ತಗೊಂಡಾಗ ಒಳ್ಳೆ ರಿಸಲ್ಟ್ ಕೂಡ ಬಂದಿದೆ.
ಓಕೆ, PCOD, PCOS, ಹಾಂ,
ಈ ನಾರಿ ಸಂಜೀವಿನಿ ತುಂಬಾ ಹೆಲ್ಪ್ಫುಲ್ ಇದೆ ಈ ನಾರಿ ಸಂಜೀವಿನಿ.
ಓಕೆ, ಹಾಂ ಹಾಂ,
ಅದು ಬಿಟ್ರೆ ಇವಾಗ ತುಳಸಿ ಸಾರ. ಈ ತುಳಸಿ ಸಾರ ನಾವ್ ಎಲ್ಲರಿಗೂ ಗೊತ್ತೇ ಇರುತ್ತೆ, ತುಳಸಿ ಸಾರನ್ ಜಾಸ್ತಿ ಯೂಸ್ ಮಾಡೋದೇ ಕಫ, ಕೆಮ್ಮು ಎಲ್ಲದಕ್ಕೂ.
ಹ್ಞೂ,
ಇದು ಅದಕ್ಕೆ ಬೆಸ್ಟ್ ಇದೆ ತುಳಸಿ ಸಾರ ಗೋಅರ್ಕ.
ಓಕೆ ಓಕೆ, ಹಾಂ. ಸೋಪ್ಗಳು ಯಾವ್ಯಾವ್ದೆಲ್ಲ ಇದೆ?
ಸೋಪ್ ನಮ್ಮಲ್ಲಿ ಬೇವು, ತುಳಸಿ, ಪಂಚಗವ್ಯ ಸೋಪ್ ಇದೆ.
ಹಾಂ,
ಇದು ಅಲರ್ಜಿಗೆ ಜಾಸ್ತಿ ಹೋಗ್ತಾ ಇದೆ, ತುಂಬಾ ಹೋಗ್ತಾನೂ ಇದೆ, ಮೂವ್ ಆಗ್ತಾ ಇದೆ ಈ ಪ್ರಾಡಕ್ಟು.
ಓಕೆ ಓಕೆ,
ಅದ್ ಬಿಟ್ರೆ ಕೊಬ್ಬರಿ, ಶುಂಠಿ, ಪಂಚಗವ್ಯ ಈ ಸೋಪು ಸ್ಕಿನ್ ಅನ್ನ ಸ್ಮೂತ್ ಮಾಡ್ಲಿಕ್ಕೆ ಎಲ್ಲ ಹೆಲ್ಪ್ ಮಾಡ್ತಾ ಹೋಗುತ್ತೆ.
ಹಾಂ, ಓಕೆ,
ಈಗ ಅರಿಶಿನ, ಮುಲ್ತಾನ್ ಮಿಟ್ಟಿ, ಆಲೋವೆರಾ ಸೋಪ್ ಮುಖದಲ್ಲಿ ಕಲೆಗಳಿರ್ಬೋದು, ಮೈ ಮೇಲೆ ಕಲೆಗಳಿರುವಂತದ್ದಾಗಿರ್ಬೋದು, ಅಂತವರಿಗೆ ಈ ಅರಿಶಿನ ಮುಲ್ತಾನ್ ಮಿಟ್ಟಿ ಸೋಪ್ ಇದೆ.
ಹೌದು, ಹಾಂ, ಓಕೆ,
ಅಂಡ್ ರಕ್ತ ಚಂದನ ಸೋಪ್ ಇದೆ.
ಹಾಂ
ಇದು ಅಷ್ಟೇ, ಇದು ಕ್ಲೀನ್ ಮಾಡಕ್ಕೆ, ಏನು ಟ್ಯಾನ್, ಬಾಡಿ ಟ್ಯಾನ್ ಎಲ್ಲ ಏನಾಗಿರುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಕ್ಕೆ ಈ ರಕ್ತ ಚಂದನ ಸೋಪ್ ಹೆಲ್ಪ್ ಮಾಡುತ್ತೆ.
ಹಾಂ, ಓಕೆ, ಹಾಂ ಹಾಂ ಹಾಂ
ಅಂಡ್ ನಮ್ಮ ಹತ್ರ ಈ red wine soap, goat milk, potato soap, charcoal soap ಕೂಡ ಇದೆ.
ಹಾಂ, ಓಹೋ, ಹಾಂ, ಓಕೆ
ಈ ಪೊಟ್ಯಾಟೊ ಸೋಪ್ ಮತ್ತೆ ಚಾರ್ಕೋಲ್ ಸೋಪನ್ನ ನಾವು ಕಂಬೈನ್ ಸ್ಕಿನ್ ಏನಿದೆ ಅವ್ರಿಗೆ ಕೊಡ್ತಾ ಹೋಗ್ತೀವಿ.
ಓಕೆ, ಇಲ್ಲಿದೆ ನೋಡಿ, ಇದನ್ನು ತೋರಿಸೋಣ ನೋಡಿ, ಇಲ್ಲಿದೆ ಪ್ಯಾಕೆಟು, ಓಪನ್ ಆಗಿಲ್ಲ, ಇದು ಹಿಂಗೆ ಇದೆ, ಇದನ್ನು ತೋರಿಸೋಣ. ಈ ಸೋಪ್ಗಳನ್ನು ಕೂಡ ಬೇಕಾದರೆ ನೀವು ಹೆಗ್ಗದ್ದೆ ಆಯುರ್ ಕಲ್ಚರಲ್ಲಿ ತಗೋಬಹುದು. ಆಮೇಲೆ ಸುಮಾರು ಜನ ಈಗ ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದರೆ, ತುಂಬ ಜನ ಈ ಊದುಬತ್ತಿಗಳನ್ನು ಹಚ್ಚುತ್ತಾ ಇಲ್ಲ.
ಹೌದು
ಸೊ ಅದಕ್ಕೇನಾದರೂ ಒಂದು ಆಪ್ಷನ್ ಮಾಡೋಣ ಅಂತ ಹೇಳಿ ನಾವು ಒಂದು ಧೂಪ ಮತ್ತೆ ಏನೇನು ಅದಕ್ಕೆ ಬೇಕಾಗುತ್ತೆ. ಈಗ ಕೆಲವೊಬ್ಬರಿಗೆ ಸಾಂಬ್ರಾಣಿ ಕಪ್ ಬೇಕು, ಕೆಲವೊಬ್ರಿಗೆ ಧೂಪ ಬೇಕು. ಅದು ನಾನು ಹಿಂದೆ ಡಾಕ್ಟರ್ಗಳ ಕಾರ್ಯಕ್ರಮ ಮಾಡಿದಾಗ ಅವ್ರು ಹೇಳಿದ್ರು, ಗೋವಿನ ಮೂಲದಿಂದ ಬಂದರೆ ಅದು ಪಕ್ಕಾ ಇರುತ್ತೆ, ಅದು ಏನು ಪರಿಮಳ ಇರೋದಿಲ್ಲ, ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ.
ಹೌದು
ಇಲ್ಲಿಗೆ ಬಂದು ಒಂದಿಷ್ಟು ಜನ ಧೂಪ ಕೂಡ ತಗೊಂಡು ಹೋಗ್ತಾರೆ. ಅಂದರೆ ನಮ್ಗೆ ಗೊತ್ತಿರಲಿಲ್ಲ ಅದು ಎಷ್ಟು ಜನರಿಗೆ ಅವಶ್ಯಕತೆ ಇದೆ ಅಂತ. ನೀವು ಏನಾದರೂ ಮನೆಯಲ್ಲಿ ಊದುಬತ್ತಿಗಳನ್ನು ಹಚ್ಚುತ್ತೀರಾ ಅಂತ ಹೇಳಿದ್ರೆ ದಯವಿಟ್ಟು ಅದನ್ನ ಬಿಟ್ಬಿಡಿ. ಇಲ್ಲಿ ಸಿಗುತ್ತೆ ನೋಡಿ, ಇಲ್ಲಿ ಗವ್ಯಾಂಬ್ರ ಧೂಪ ಇದೆ ಅಲ್ವಾ? ಹ್ಞೂ ಹ್ಞೂ ಓಕೆ, ಹಾಂ,
ಹೌದು, ಗವ್ಯಾಂಬ್ರ ಧೂಪ ಇದೆ. ಅದನ್ನ ತುಪ್ಪ, ಗಂಧ ಅದೆಲ್ಲ ಮಿಕ್ಸ್ ಮಾಡಿರೋದ್ರಿಂದ ಯಾವುದೇ ಹಾನಿಕಾರಕ ಏನೂ ಇಲ್ಲ.
ಓಕೆ, ಹಾಂ,
ಸ್ಮೆಲ್ ತಗೊಳ್ಳೋದ್ರಿಂದನೂ ಏನು ಪ್ರಾಬ್ಲಮ್ ಇಲ್ಲ.
ಓಕೆ,
ಈ ಅಂಗಡಿಯಲ್ಲಿ ಸಿಗುವಂತಹ ಏನಿದೆ ಊದ್ಬತ್ತಿಗಳೆಲ್ಲ ತುಂಬಾ ಸ್ಮೆಲ್ ಕೊಡ್ತಾ ಹೋಗುತ್ತೆ, ಬಟ್ ಅಷ್ಟೇ ಎಫೆಕ್ಟ್ ಇದೆ.
ಹಾಂ ಹಾಂ, ಅದು ಕೂಡ ಕ್ಯಾನ್ಸರ್ಗೆ ಕಾರಣ ಅಂತ ಹೇಳ್ತಾರೆ.
ಹೌದು ಹೌದು
ಮತ್ತೆ ಇಡೀ ಮನೆಯಲ್ಲಿರುವಂಥ ವಾತಾವರಣವನ್ನು ಪರಿಮಳ ಮಾಡ್ಬೋದು, ಆದರೆ ಮನೆ ಒಳಗಡೆ ಇರುವಂಥ ಗಾಳಿಯನ್ನು ಅಶುದ್ಧ ಮಾಡುತ್ತೆ, ಅಂಥದ್ದನ್ನ ಹಚ್ಚಬಾರ್ದು ಅಂತ ಹೇಳ್ತಾರೆ.
ಹೌದು ಹೌದು.
ಅದಕ್ಕೋಸ್ಕರನೇ ಇಲ್ಲಿ ಗವ್ಯಾಂಬ್ರ ಧೂಪ ಇದೆ.
ಧೂಪ
100% ನ್ಯಾಚುರಲ್ ಆಗಿರುತ್ತೆ, ಯಾರು ಬೇಕಾದ್ರೆ ಟೆಸ್ಟ್ ಕೂಡ ಮಾಡಿಸ್ಬೋದು. ಅದನ್ನು ಬಿಟ್ಟರೆ ಇದು
ಅದ್ ಬಂದ್ಬಿಟ್ಟು ಸಾಂಬ್ರಾಣಿ ಕಪ್ಪು.
ಓಕೆ, ಇದು
ಅದ್ ಬಂದ್ಬಿಟ್ಟು ಸಾಂಬ್ರಾಣಿ, ಬರೀ ಸಾಂಬ್ರಾಣಿ ಇರುತ್ತೆ.
ಓಕೆ, ಹಾಂ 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 ಹಾಂ, ಹೌದು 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 ಹೌದು,
ಇವಾಗ ಮಗುವಿಗೆ ಎಲ್ಲ ಸಾಂಬ್ರಾಣಿದ್ದು ಹೊಗೆ ಹಾಕ್ಬೇಕು ಅಂತೆಲ್ಲ ಹೇಳ್ತಾರೆ. ಅದು ಎಲ್ಲೆಲ್ಲೋ ತಗೊಬಂದಾಗ ಅದ್ರಲ್ಲಿ ತುಂಬಾ ಕೆಮಿಕಲ್ ಮಿಕ್ಸ್ ಆಗ್ತಾ ಇರುತ್ತೆ.
ಕರೆಕ್ಟ್, ಹೌದು, ಅದಿಲ್ಲ.
ಬಟ್ ಇದ್ರಲ್ಲಿ ಅದಿಲ್ಲ. ಇದನ್ನ ಕೊಡ್ಬೋದು ಮಕ್ಳಿಗೆ, ಹೊಗೆಯನ್ನ ಇದ್ ಮಾಡ್ಬೋದು.
ಹಾಂ, ಎಸ್ ಎಸ್, ನೋಡಿ ಈ ಸಾಂಬ್ರಾಣಿ ಕಪ್ಪನ್ನು ನೀವು ತಗೊಳ್ಳಿ, ಅದ್ರ ಜೊತೆಗೆ ಇದನ್ನೊಂದನ್ನು ತಗೊಳ್ಳಿ.
ಹೌದು
ಇದು ಧೂಪ. ಇದು ಸಾಂಬ್ರಾಣಿ ಕಪ್ಪಲ್ಲಿ ಜಾಸ್ತಿ ಧೂಪ ಇರೋದಿಲ್ಲ, ಅಂದರೆ ಸ್ವಲ್ಪ ಲೈಟಾಗಿ ಹಾಕಿರ್ತಾರೆ. ಆದರೆ ನನಗೆ ಬಂದಿರೋ ಫೀಡ್ಬ್ಯಾಕ್ ಪ್ರಕಾರ ಈ ಸಾಂಬ್ರಾಣಿ ಕಪ್ ಇದೆಯಲ್ಲ, ಈ ಕಪ್ಪಿನ ಮೇಲೆ ಈ ಧೂಪವನ್ನು ನೀವು ಹಾಕಿ, ಇದನ್ನು ಹಾಕಿ ಬೆಂಕಿ ಇಟ್ಟಾಗ ತುಂಬ ಚೆನ್ನಾಗಿ ಹೊಗೆ ಬರುತ್ತೆ, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಇದನ್ನು ಯೂಸ್ ಮಾಡ್ಬೋದು. ಇದು ಕೂಡ Heggadde Ayur Culture ಸಿಗುತ್ತೆ. ಸೊ ಇದಿಷ್ಟೇ ಅಲ್ಲ, ಇನ್ನೂ ಅನೇಕ ಪ್ರಾಡಕ್ಟ್ಗಳಿದೆ. ಅಶ್ವಗಂಧ ಚೂರ್ಣ ಇದೆ ನಮ್ಮ ಹತ್ರ.
ಹೌದು
ಆಮೇಲೆ ಜ್ವರ ಬಂದಾಗ ನಾವೆಲ್ಲ ಕಷಾಯ ಮಾಡ್ಕೊಂಡು ಕುಡಿತೀವಲ್ಲ, ಅದೇ ಅಮೃತ ಬಳ್ಳಿ ಕಷಾಯ, ಅದು ಕೂಡ ಇರುತ್ತೆ.
ಹೌದು, ಅಮೃತ ಬಳ್ಳಿ.
ಇದು ಕೂಡ ಆರ್ಗ್ಯಾನಿಕ್ ಟೀ ಪೌಡ್ರ್. ಇದು ಅಂದರೆ ಇದು ಆಯುರ್ವೇದದಲ್ಲಿ ಸಿಗುವಂಥ ಟೀ ಪೌಡ್ರು. ಇದು ನೋಡಿ ಅಮೃತ ಬಳ್ಳಿ ಕಷಾಯ. ಇದು ಜ್ವರ ಬಂದಾಗ ಇದನ್ನೊಂದು 2-3 ಸಲ ನೀರು ಕುಡಿದ್ರೆ, ಕಷಾಯ ಮಾಡ್ಕೊಂಡು ಕುಡಿದ್ರೆ ಕ್ಲಿಯರ್ ಆಗುತ್ತಲ್ವಾ?
ಹೌದು, ಕ್ಲಿಯರ್ ಆಗುತ್ತೆ.
ಎಸ್ ಎಸ್ ಎಸ್, ಒಂದು 3 ಡೇಸ್ ಜ್ವರ ಬಂದಾಗ ನೀವು ಹಾಸ್ಪಿಟ್ಲ್ಗಳಿಗೆ ಹೋಗಬೇಡಿ. ಈ ಅಮೃತ ಬಳ್ಳಿ ಕಷಾಯವನ್ನು ಪುಡಿಯನ್ನು ಮನೇಲಿ ಇಟ್ಕೊಳ್ಳಿ. ಒಂದಿಷ್ಟು, 1 ಸ್ಪೂನು 1.5 ಸ್ಪೂನ್ ಹಾಕಿಬಿಟ್ಟು ನೀರನ್ನು ಚೆನ್ನಾಗಿ ಕುದಿಸಿ ಬೆಳಗಿಂದ ಸಂಜೆವರೆಗೆ ಅದೇ ನೀರನ್ನು ಕುಡೀರಿ. ಆವಾಗ ನೋಡಿ 3 ದಿನದಲ್ಲಿ ನಿಮ್ಗೆ ಏನೇ ಜ್ವರ ಬಂದರೂ ಅದು ಕ್ಲಿಯರ್ ಆಗುತ್ತೆ. ಇದು ನಾವೇ ಬೆಸ್ಟ್ ಎಕ್ಸಾಂಪಲ್, ನಾವು ಮನೆಯಲ್ಲಿ ಇದನ್ನು ಮಾಡ್ಕೊತಾ ಇದ್ದೀವಿ. ಸೊ ಇದಿಷ್ಟಲ್ಲ, ನಿಮ್ಗೇನಾದರೂ ಇನ್ನೂ ಹೋಮ್ ಮೇಡ್ ಪ್ರಾಡಕ್ಟ್ಗಳು ಬೇಕು, ಸರ್ ನನಗೆ ಈ ಥರದ ಪೌಡ್ರ್ಗಳು ಬೇಕು, ಈ ಟರ್ಮರಿಕ್ ಪೌಡ್ರ್ ಇರ್ಬೋದು, ಚಿಲ್ಲಿ ಪೌಡ್ರ್ ಇರ್ಬೋದು, ನಂಗೆ ಬೇರೆ ಥರ ಬೇಕು ಅಂತ ಇದ್ದರೆ ನಿಮ್ಗೆ ಹೋಲ್ಸೇಲಲ್ಲಿ ಬೇಕು ಅಂದರೂ ಕೂಡ ನಾವು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಆರೋಗ್ಯದ ದೃಷ್ಟಿಯಿಂದ ಏನೇನು ಯೂಸ್ಫುಲ್ ಇದೆ ಅವೆಲ್ಲವನ್ನು ನಮ್ಮ Heggadde Ayur Culture ಇಡುವ ಪ್ರಯತ್ನವನ್ನು ಮಾಡಿದ್ದೀವಿ. ತೀರ್ಥಹಳ್ಳಿಗೆ ಯಾರಾದರೂ ಬಂದರೆ ಡೈರೆಕ್ಟಾಗಿ ತೀರ್ಥಹಳ್ಳಿ ಸಿಟಿಯಿಂದ ಒಳಗಡೆ ಸೀಬಿನಕೆರೆ ಕ್ರಾಸ್ ಅಂತ ಇದೆ, ಅಲ್ಲಿಗೆ ಬನ್ನಿ, ನಮ್ಮ ಶಾಪ್ ಇರುತ್ತೆ, ಇಲ್ಲೂ ಬಂದು ಕೂಡ ಬೈ ಮಾಡ್ಬೋದು. ಸೊ ಈಗ ನಮ್ಮ ರಾಜ್ಯ ಬಿಟ್ಟು ನಮ್ಮ ದೇಶ ವಿದೇಶದ ಅನೇಕರು ಕೂಡ ಇಲ್ಲಿ ತಗೊಂತಿದಾರಲ್ವಾ, ಅಲ್ಲಿಗೂ ಕೂಡ ಕಳಿಸ್ಕೊಡ್ತೀರಾ?
ಹೌದು, ಕಳಿಸ್ತಾ ಇದ್ದೀವಿ.
ಹೇಗೆ ಕಾಂಟ್ಯಾಕ್ಟ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಕಳಿಸ್ತೀರಿ?
ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಕಳಿಸ್ತಾ ಇದ್ದೀವಿ. ಹೌದು.
ಎಸ್, ಖಂಡಿತ ಇದನ್ನು ಸದ್ಬಳಕೆ ಮಾಡ್ಕೊಳ್ಳಿ. Heggadde Ayur Culture ಬಗ್ಗೆ ಮತ್ತೆ ಒಂದು ವಿಶೇಷ ವಿಡಿಯೋನ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಇದನ್ನು ಅನೇಕರಿಗೆ ತಲುಪಿಸಿಬಿಡಿ. ಇದು ಈ ಹೊತ್ತಿನ ವಿಶೇಷ. Stay tuned Heggadde studio.